ಸ್ವರ್ಗವೇ. ಆಹಾ ಆಹಾ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಮತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆಹಾ ಆಹಾ ಆ.
ಅನುದಿನ ಆಗ ಕಡದರ ವೀಣೆ, ಮನದಲ್ಲಿ ಎಂದು ಪ್ರೇಮದ ಸಂಗಮ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಗರಿಸ ಗರಿಸರಿದ ಗರಿಸ ಗರಿಸರಿ ಗರಿಸ ಗರಿಸರಿದ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಆ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾಲಲಾ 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 ಲಾಲಲಾ.
ಏನ್ರಿ, ಮತ್ತೇಕೆ ತಡ? ನನ್ನ ಮೈದುನರು ಬರುವ ಸಮಯ ಆಯ್ತು. ಅವ್ರ ಜೊತೆ ಊಟ ಮಾಡುವರಂತೆ, ಬನ್ನಿ ಸ್ವಾಮಿ.
ನೋಡು ಶಬರಿ, ಮೈದನರು ಬರುವ ವೇಳೆ ಅಷ್ಟೇ ಅಲ್ಲ, ಹಾಗೂ ನೋಡಲ್ಲಿ ನನ್ನ ಕಿರಿಯ ಸಹೋದರ ಸಂಪತ್ ಬಂದೇ ಬಿಟ್ಟ.
ಅಣ್ಣ ಅತ್ತಿಗೆ.
ಬಾರಪ್ಪ ಮೈದುನ, ಈಗ ತಾನೇ ಬಂದಿಯಾ ನೀನು?
ಹೌದು ಅತ್ತಿಗೆ, ಹೀಗೆ ಬಂದೆ.
ಸಹೋದರ ಸಂಪತ್, ಏನಾಯ್ತಪ್ಪ ನೀನು ಬೆಂಗಳೂರಿಗೆ ಶಿಕ್ಷಕನ ಹುದ್ದೆಗೆಂದು ಹೋದ ಕೆಲಸ?
ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಆಸೆಯಂತೆ ಶಿಕ್ಷಕರ ಇಂಟರ್ವ್ಯೂನಲ್ಲಿ ಪಾಸಾಗಿ ಬಂದಿದ್ದೇನೆ. ಸ್ವೀಟ್ ತೆಗೆದುಕೋ ಅಣ್ಣ. ತೆಗೆದುಕೋ ತೆಗೆದುಕೋ ಅತ್ತಿಗೆ ಸ್ವೀಟ್.
ಇರಲಿ ಬಿಡು ಮೈದುನ, ಇದರಲ್ಲಿ ಮೈದುನ, ಇದರಲ್ಲಿ ನಮ್ಮ ಬಾಯಿ ಸ್ವೀಟ್ ಆಗೋದಕ್ಕಿಂತ ನೀನು ಸ್ವೀಟ್ ಆಗಿರಪ್ಪ.
ಅಣ್ಣ ಅತ್ತಿಗೆ, ಗಂಡ ಗೊಡಲೆಯ ಪುಂಡ ಗೊಡಲೆಯ ವೀರರಾಯಣ್ಣನ ಅವತಾರದ ಸಿಂಹದ ಮರಿ ನನ್ನಣ್ಣ ಜಮದಗ್ನಿ ಎಲ್ಲಿ? ಏ ಅಗ್ನಿ ಜಮದಗ್ನಿ.
ಮೈದುನ, ನೆನೆಸುವಷ್ಟರಲ್ಲಿ ಮುತ್ತಿನಂತ ಮೈದುನ ಬಂದೇ ಬಿಟ್ಟ. ಅದು ಅಲ್ಲಿ ನೋಡಪ್ಪ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನೆ ಮೂರನು ಕಣ್ಣನ ಬಿಡಲಿ, ತಾಂಡವ ನಾಟವ ಪ್ರಳಯವೇ ಬರಲಿ.
ಅಣ್ಣ ಅತ್ತೆ ಸೋದರ ಸಂಪತ್ ಮೂವರು ಒಟ್ಟಾಗಿ ಸೇರಿಕೊಂಡು ಮೇಲು ಪರದದ ಬಂಡೆ ಬಿದ್ದಂತ ಮಾತನಾಡ್ತಿರಲ್ಲ, ಏನದು?
ಏನಿಲ್ಲ ಸಹೋದರ ಸಂಪತ್, ನಮ್ಮಣ್ಣ ಎಲ್ಲಿ ಜಮದಗ್ನಿ ಎಂದು ಕೇಳಿದ. ನಿನ್ನ ಬಗ್ಗೆನೇ ವಿಚಾರಿಸುತ್ತಾ ನಿಂತಿದ್ದೇವೆ ಅಷ್ಟೇ.
ಈಗ ಹಾಗಾದರೆ ನಮ್ಮ ಮನದನಿಗೆ ಬಂದು ನಿನ್ನ ನಮ್ಮ ಮಂತನಿಗೆ ಬಂದು ನಿಮಗೆ ಕೆಟ್ಟ ನುಡಿಗಡೆ ಆಗಿ ಹೋಗಿದ್ದಾರೆ, ಅವನ ನೆತ್ತರ ಹತ್ರ ಕುಡಿಯಲೆಂದು ಅರ್ಬರ್ತಿದೆ ನನ್ನ ಗಂಡಗಳಲ್ಲಿ.
ಗಂಡ ಗೊಡಲಿಯ ಪುಂಡ, ಗಜಶಕ್ತಿಯ ಗಜ, ಕೇಸರಿ ಅಂತ ಹಣ್ಣ ಜಮದಗ್ನಿ ನೀನಿರುವಾಗ ನಮ್ಮ ಮನೆತನಕ್ಕೆ ಕಡೆ ಕಣ್ಣು ಮಿಟುಕಿಸಿ ಹೊರಳಿ ನೋಡುವ ಕುನ್ನಿಗಳು ಯಾರಿದ್ದರಣ್ಣ ಈ ಊರಿನಲ್ಲಿ?
ಯಾರಿಲ್ಲಂದು ನುಡಿಯಬೇಡ ಸೋದರ, ಯಾರಿಲ್ಲಂದು ನುಡಿಯಬೇಡ. ಆಕಳ ಮೋತೆ ಕತ್ತೆ ಒದ್ದಿತು, ಮೇಲೆ ಬಸಪ್ಪ ಒಳಗೆ ಸಪ್ಪ. ದೇಸಾಯಿಗೌಡಂತ ನಮ್ಮರ್ಧ ಮಕ್ಕಳು ಸಾಕಾಟ ಚೆಲ್ಲಿದ್ದಾರೆ ಈ ಊರಿನಲ್ಲಿ.
ನೋಡ ಸಹೋದರ ಜಮದಗ್ನಿ, ಊರ ಉಸಬರಿ ನಮಗೆ ಯಾಕೆ ಬೇಕಪ್ಪ? ನೀನು ಆ ದೇಸಾಯಿ ಗೌಡನ ಮನೆಗೆ ಹೋದ ಕೆಲಸ ಏನಾಯಿತು ಮೊದಲು ಹೇಳು.
ಅಣ್ಣ, ಹೋದ ಕೆಲಸ ಏನಾಯ್ತಂತ ಹೇಳಣ್ಣ, ಹೇಗೆ ಹೇಳಲಿ? ನನಗ ಬಂದ ಕೋಪದಲ್ಲಿ ಆ ಕೆಟ್ಟ ಗುಣ ದೇಸಾಯಿಗೌಡನನ್ನು ಕಡಿದು ಉಗಿದು ಉಗ್ಗುಂಡ ಬರ್ತಿದ್ದೆ. ನಿನಗೆ ಮಾತ ಕೊಟ್ಟ ಪ್ರಕಾರ ಅವನಿಗೆ ತಿಳಿಯಲಿ ಬಂದಿದ್ದೇನೆ.
ಸಹೋದರ ಸಂಪತ್ ಜಮದಗ್ನಿ,
ಅಣ್ಣ ಅಣ್ಣ, ಸತ್ಯವಂತ ಮಾತು ಪ್ರಕಾರ ಆ ದೇಸಾಯಿಗೌಡನೇ ತಿಳಿಯಲಿ ಬಂದಿದ್ದಾನೆ. ಅದನ್ನು ಅರ್ಥಕೊಂಡು ನಡೆದರೆ ಆ ದೇಸಾಯಿಗಳ ಶ್ರಮ ನನಗೂ ಶ್ರಮ ಇರದಿದ್ದರೆ ಆ ದೇಸಾಯಿಗೌಡನ ಮನೆಯಲ್ಲಿ ನಡೆಯಲಿ ನನ್ನ ದೇಸಾಯಿಗೌಡನ ರಕ್ತದ ಕಾಳಗ. ಆ ರಕ್ತದ ಕಾಳಗದಲ್ಲಿ ಆ ದೇಸಾಯಿಗೌಡ ಸಾಯ್ಬೇಕೊಂದು, ಇಲ್ಲ ನಾ ಸಾಯ್ಬೇಕೊಂದು. ಆ ದೇಸಾಯಿಗೌಡ ಸಿಲಿಸೋದ್ರ ನೀನ್ ಇಂಟ್ರಿಗೆ ಹೋದ ಕೆಲಸ ಏನಾಯ್ತಪ್ಪ?
ನಿಮ್ಮೆಲ್ಲರ ಆಸೆಯಂತೆ ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಯಾವ ತಾಲೂಕು ಯಾವ ಊರಿಗೆ ಹಾಕ್ತಾರಂತ ಇನ್ನೂ ತಿಳಿದಿಲ್ಲ ಅಣ್ಣ, ಇನ್ನೂ ತಿಳಿದಿಲ್ಲ.
ಯಾವ ಊರಿಗಾದ್ರೂ ಹಾಕಲಿ, ಯಾವ ತಾಲೂಕಾದ್ರೂ ಹಾಕಲಿ, ನಮ್ಮೆಲ್ಲರ ಆಸೆ ಅಂತೆ ಒಳ್ಳೆ ಶಿಕ್ಷಣ ಬಂದ್ರೆ ತುಂಬಾ ಸಂತೋಷಿಸಪ್ಪ, ತುಂಬಾ ಸಂತೋಷ,
ನೋಡು ಸಹೋದರ ಸಂಪತ್, ನಾಲ್ಕಾರು ಬಡ ಮಕ್ಕಳಿಗೆ ವಿದ್ಯೆ ಕಲಿಸಿ ಅವರನ್ನು ದೊಡ್ಡ ನೌಕರರನ್ನಾಗಿ ಮಾಡಿ ಅವರ ಬಡತನ ನಿರ್ಮೂಲನೆ ಮಾಡಿದರೆ ಅದೇ ನೀನು ಶಿಕ್ಷಕನಾಗಿದ್ದಕ್ಕೂ ಸಾರ್ಥಕ. ಮೇಲಾಗಿ ಈ ನಿನ್ನಣ್ಣನ ಮನೆತನಕ್ಕೆ ಗೌರವ.
ಆಯ್ತಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ಆದರ್ಶಕ ಶಿಕ್ಷಕನಾಗಿ ಈ ಸತ್ಯವಂತನ ಮನೆಯ ಗೌರವದ ಗೋಪುರದ ಬಂಗಾರದ ಕಳಸ ನಾನಾಗುವೆ. ಈಗಲಾದರೂ ನಿಮ್ಗೆಲ್ಲರಿಗೆ ಸಂತೋಷವಾಯ್ತಲ್ಲವೇ?
ತುಂಬಾ ಸಂತೋಷವಾಯ್ತು ಸೋದರ, ತುಂಬಾ ಸಂತೋಷವಾಯ್ತು. ಇದೇ ಆನಂದ ಆಗರದಲ್ಲಿ ಇದೇ ಆನಂದ ಆಗರದಲ್ಲಿ ನಮ್ಮ ಮಾರುತೇಶ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಆಶೀರ್ವಾದ ಪಡ್ಕೊಂಡು ಬರೋಣ. ಬನ್ನಿ ಹೋಗೋಣ.
ಆಯ್ತು ಮೈದುನ, ನಿನ್ನ ಆಶೆಯಂತೆ ನಾವು ಸದಸ್ಯರಿದ್ದೇವೆಪ್ಪ. ನಡೀರಿ, ಆ ದೇವರ ದರ್ಶನ ಪಡೆದುಕೊಂಡು ಮನೆಗೆ ಹೊರಡೋಣ.
ಆಹಾ, ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಈ ವನಸಿರಿ. ಈ ವನಸಿರಿಯಲ್ಲಿ ಹಕ್ಕಿ ಪಕ್ಷಿಗಳ ಕಲರವ, ಕೋಗಿಲೆ ಇಂಪಾದ ದನಿ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕೂಡ ಈ ಆನಂದ ಸಾಗರದಲ್ಲಿ ತೇಲಾಡ್ಬೇಕು ಅನ್ನೋ ಆಸೆ ಆಗ್ತಾ ಇದೆ. ಆಗೋ ಅಲ್ಲಿ ನೋಡು, ಹೂವಿನ ವನ ಎಷ್ಟೊಂದು ಸುಂದರವಾಗಿದೆ. ಆ ಹೂಗಳನ್ನು ಕಂಡು ಕಲ್ಲಾದ ನನ್ನ ಮನಸ್ಸು ಕೂಡ ಹೂವಿನಂತೆ ಅರಳಿ ನಿಂತಿದೆ. ಓ ಹಕ್ಕಿ ಪಕ್ಷಿಗಳೇ, ಎಷ್ಟೊಂದು ಚಂದವಾಗಿ ನಲಿದಾಡ್ತಾ ಇದ್ದೀರಾ. ಛೇ, ಇದು ಸಾಯಂಕಾಲದ ಹೊತ್ತು, ಯಾರೂ ಇಲ್ಲದ ಸಮಯ. ಇಲ್ಲಿ ದೆವ್ವ ಭೂತಗಳಿದಂತೆ ಕೇಳಿದ್ದೇನೆ. ಬಹಳ ಹೊತ್ತು ಇಲ್ಲಿ ನಿಲ್ಲೋದು ಬೇಡ, ನಾನು ಹೋಗ್ಲೇಬೇಕು. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳೇ, ನಾನಿನ್ನು ಹೋಗಿ ಬರಲೇ? ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾನೆ ನಿನ್ನಾನೆ ಇಟ್ಟೂನೆ ಇಂದು, ನಿನ್ನಾಸೆ ನನ್ನಾಸೆ ಒಂದೇನೆ ಇಂದು, ನನ್ನಾನೆ ನಿನ್ನಾನೆ ಇಟ್ಟೂನೆ ಇಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮುಚ್ಚಿಟ್ಟ ಮಾತು.
ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಕಣ್ಣುಂಬ ನೋಡಿ, ಕಿವಿ ತುಂಬ ಕೇಳಿ, ಮನಹಾನಂದಿಸಿದಂತೆ ಕೇಳಿಸಿಕೊಂಡೆನಲ್ಲ ನವಿಲಿನಂತ ನರ್ತಗೊಯ್ದ ಕೋಗಿಲೆಯಂತೆ ಹಾಡಿದ ಹಾಡನ್ನು. ಹರಿಯದ ಯೌವನ ತುಂಬಿ ತುಳುಕಾಡುತ್ತಿರುವ ಅವಲವಾಗಿ ರತ್ನದಂತೆ ಮಿನುಗುವ ತಾರೆಯನ್ನು, ಈ ಅವಳಿ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಳ್ಳೆ ಸಮಯ.
ಬಂಗಾರದ ಜಿಂಕೆಯಂತೆ ಇರುವ ಈ ರೇಣುಕ ನನ್ನ ರಮಣಿಯಾಗಿ ರಂಜಿಸಿದರೆ ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವ ದೇಸಾಯಗೌಡನ ಹಣಾಭರಣದ ರಾಶೆಯನ್ನು. ಆಮೇಲೆ ಅಗ್ನಿದೇವ ಜಮದಗ್ನಿ ನಾನು ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ರೇಣುಕಾ, ನಾನೇ ನಿನ್ನ ಪಡೆದ ಹಣ್ಣ ದೇಸಾಯಗೌಡನ ಫ್ಯಾಕ್ಟ್ರಿ ಮ್ಯಾನೇಜರ್, ಅಲ್ಲದೆ ಅವನ ಸೋದರಾಳಿಯ ಸುರೇಂದ್ರ ಪಟೇಲ.
ಗೊತ್ತಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ 18 ಹರಿಯದ ಯೌವನ ತುಂಬಿ ಕಗ್ಗೋಲವನ್ನು ಸುತ್ತಿಕೊಂಡು ಕೊರಳಿಗೆ ತಾಳಿ ಇಲ್ಲದ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಮೊಚ್ಚೋ ಬಾಯಿ ಮತಿಹೀನ. ಆಫ್ಟರ್ ಆಲ್ ನೀನೊಬ್ಬ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್, ಬಹದ್ದೂರು ಬಂಟನಂತೆ ದಿಟ್ಟವಾಗಿ ನನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ ನುಡಿತಾ ಇದೆಯಲ್ಲ. ಏ ಪಾಟೀಲ, ತುತ್ತು ಕೂಳಿಗೆ ಗತಿ ಇಲ್ಲದ ನೀನ್ಯಾರೋ? ಹಟ್ ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರೇಣುಕ. ಹರಿಯದ ಯೌವನ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹ ಸೌಂದರ್ಯ ರುಚಿ ಪಡೆಯಲು ಬಂದಿರುವೆ.
ಏ, ಅದು ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲವೆಂದು ತಿಳಿದುಕೋ.
ಸಾಧ್ಯವಾಗದನ್ನು ಸಾಧಿಸುವ ಛಲ ತೊಟ್ಟ ಛಲಗಾರನಿಗೆ, ಸಡ್ಡು ಒಡೆದು ನಿಂತ ಈ ಸುರಪತಿ ಇಂದ್ರ ಪಟೇಲನಿಗೆ ಅಸಾಧ್ಯವಾಗದೆ ಈ ಬ್ರಹ್ಮಾಂಡದಲ್ಲಿಲ್ಲ ರೇಣುಕ. ಅಂದಾಗ ಕೇವಲ ಚೂಡಿದಾರ ಹಾಕಿಕೊಂಡ ಮೇಡಮ್ ಎಣ್ಣಾದ ನೀನೇನಮ್ಮ, ಬಾ ನನ್ನ ರಮಣಿಯಾಗಿ.
ದೂರ ಸರಿದು ನಿಂತು ಮಾತಾಡೋ ಸ್ವಾಣನಂತವನೇ. ಏನೋ ಹೆಣ್ಣು ಅಂದ್ರೆ ಅಷ್ಟೊಂದು ಕೀಳುವಾಗಿ ಕಾಣ್ತಾ ಇದೀಯಾ? ನಿಮ್ಮಂತ ಕಾಮಂದರ ಪಿತ್ತ ನೆತ್ತಿಗೇರಿದವರನ್ನು ಅಗೆದು ಕರಳುಗಳನ್ನು ಹೂವಿನ ಹಾರ ಹಾಕಿ ಹಾಕಿಕೊಂಡವಳು ಈ ಜಗದ ಜಗನ್ಮಾತೆ, ಅವಳು ಕೂಡ ಹೆಣ್ಣಲ್ಲವೇ?
ಬಲ್ಲವರು ಬರೆದಿಟ್ಟ ಕಥ ಕಾದಂಬರಿ ಓದಿ, ರಾಮಾಯಣ ಭಾರತ ಮಹಾಭಾರತದ ಕಂಠಪೂರ್ಣ ಕೇಳಿ ಕಳೆದುಕೊಳ್ಳಬೇಡ ನೀ ನಿನ್ನ ತಾಳಿ ಭಾಗ್ಯವನ್ನು. ನನ್ನ ಮಡಿದಿಯಾಗುವೆನೆಂದು ನೀನು ನನಗೆ ವಚನ ಕೊಟ್ಟರೆ ನಿನ್ನ ಎತ್ತಮ್ಮನ ಸಾಕ್ಷಿಯಾಗಿ, ಸುತ್ತೇಳು ಹಳ್ಳಿಯ ಗುರಿ ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಮಾರುತೇಶ್ವರ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು. ಇದನ್ನು ತಿರಸ್ಕರಿಸಿದರೆ ಹೆಣ್ಣು ಈ ಜಗದ ಕಣ್ಣೆಂದು ನೀನು ನಿಗರಾಡಿದರೆ ಬಲಾತ್ಕಾರದಿಂದ ಮೂಡಿಸುವೆ ನಿನ್ನ ಹೊಟ್ಟೆಯಲ್ಲಿ ಈ ಪಟೇಲನ ವಂಶದ ಕುಡಿಯನ್ನು.
ಏ ಪಾಟೀಲ, ದೂರ ಸರಿದು ನಿಂತು ಮಾತನಾಡೋ ದೂರಾತ್ಮ. ಕಾಯ್ದ ಕಬ್ಬಿಣದ ಸಲಾಕೆಯಿಂದ ಭಾರತ ನಾರಿಯರಿಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಯಾವ ಗಂಡಸು? ನೀನೊಬ್ಬ ಹೇಡು ಗಂಡಸು.
ಹೇಳಿ ಗಂಡಸೆ ರೇಣುಕ, ನಿನ್ನಂತ 108 ಹರಿಯದ ಅಬಲೆಯರನ್ನು ಎತ್ತಿ ಹಾಳಿಸಿ ಕೇಲಾಡಿಸುವ ಈ ಸುರೇಂದ್ರ ಪಟೇಲ ಮನಸ್ಸು ಮಾಡಿದರೆ ಜಿಂಕೆಯಂತೆ ಚೀರಿ ಎದುರಿ ಬಂದು ಬೀಳುವೆ ನನ್ನ ಕಾಮ ಸರಪಂಜರದಲ್ಲಿ.
ಏನು, ನಾನು ನಿನ್ನ ಕಾಮದ ಸರಪಂಜರದಲ್ಲಿ ಬೀಳ್ಬೇಕಾ? ಏ ಪಟೇಲ, ನಿನ್ನ ಆಸೆ ಎಂಬ ಕಾಮಕ್ಕೆ ನನ್ನ ಗರಿತಿ ತತ್ವ ಎಂಬ ಬೆಂಕಿಯ ಕಿಡಿಯನ್ನು ನಿನ್ನನ್ನು ಸುಟ್ಟು ಹಾಕಿಬಿಡುತ್ತೇನೆ ಆ ರಕ್ಷಣದಲ್ಲಿ.
ಏ ರೇಣುಕ, ಹೆಣ್ಣಿಗೆ ಇಷ್ಟು ಶೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲಂದು ತಿಳಿದಿರುವೆಯಾ ಎಣ್ಣೆ? ಸತ್ತರು ಮೀಸ ಬರದ ನಿನಗೆ ಇಷ್ಟು ಕಬ್ಬಿರಬೇಕಾದರೆ ಬೇಡ ಬೇಡ ಅಂದರೆ ಮತ್ತೆ ಮತ್ತೆ ಬರುತ್ತಿರುವ ಈ ಗಂಡಿಗಿಲ್ಲಂದು ತಿಳಿದಿರುವೆಯಾ ಎಣ್ಣೆ? ಜಟಾಧಾರಿ ಈಶ್ವರನ ಕೊಳ್ಳಿಗೆ ದಿಟಾನಾಗರನಾಗಿ ಸುತ್ತಿಕೊಂಡ ಈ ಪಟೇಲನ್ನು ತಿರಸ್ಕರಿಸುವುದು ಹೆಣ್ಣಾದ ನಿನ್ನ ಧರ್ಮವಲ್ಲ. ಬಾ ರೇಣುಕ ಬಾ, ಈ ಪಟೇಲನ ಕೈಯಾರೆ 10 ತೊಲೆ ಚಿನ್ನದ ಮಾಂಗಲ್ಯವನ್ನು ಕಟ್ಟಿಸಿಕೋ.
ಏ ಪಾಟೀಲ, ನೀನು ಕಟ್ಟುವ ಈ 10 ತೊಲೆ ಚಿನ್ನದ ಸರ ಕೇವಲ ನಾನು ಹರಕುವ ಚಪ್ಪಲಿಯ ಸಮಾನ.
ಲೇ ಎಣ್ಣೆ, ಕೂಳಿನಾಸೆಗೆ ಮತ್ತೊಬ್ಬರ ಸೊತ್ತಿಗೆ ಬಿದ್ದ ಬಡಿವಾರ ಮಾಡುತ್ತೀಯ ಬಂಡರಂಡೆ. ಮಾವಿನ ಹಣ್ಣಿನಂತೆ ಮಾಗಿ ನಿಂತಿರುವ ಮಾಟಗಾರತಿ ಎಣ್ಣೆ, ನಿನ್ನ ಶೀಲ ಸವಿಗೆ ನಾನು ಬಿಡಲಾರೆ.
ದೂರ ಸರಿಯೋ ದುರಾತ್ಮ. ಇದೇ ರೀತಿ ಹೆಣ್ಣಿನ ಬಗ್ಗೆ ಮಾತಾಡಿದ್ದೆ ಆದ್ರೆ ಇಲ್ಲಿರುವ ಸಮಾಜದ ವೀರ ಗರತಿಯರು ನಿನ್ನನ್ನು ಹರಿದು ತಿನ್ನುತ್ತಾರೆ. ಎಚ್ಚರದಿಂದಿರು.
ಸಮಾಜ ಇದು ಒಂದು ಮೂರ್ಖ ಸಮಾಜ. ಕೇಳು ರೇಣುಕ ಕೇಳು, ನಿನ್ನ ಗರ್ತಿಯರ ಸಮಾಜದ ಕಥೆಯನ್ನು. ದೇವರಂತ ಗಂಡನಿದ್ದರು ಮಿಂಡನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನು ಕೊಂದ ಕಟುಕು ಹೆಣ್ಣುಗಳೇ ಅಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಹಣದಾಸೆಗಾಗಿ ಆ ತಾಳಿ ಕಟ್ಟಿದ ಅರ್ಥಾರ್ಥ ತನ್ನ ಮೈದನ ಜೊತೆಗೆ ಹೊಲಸು ತನ್ನ ಚಪಲ ತೀರಿಸಿಕೊಳ್ಳುವ ಹೊಲಸು ಆದರದ ಹೆಣ್ಣುಗಳು ಎಷ್ಟಿಲ್ಲ ಈ ಜಗದಲ್ಲಿ.
ಆಗಲೊತ್ತಿನಲ್ಲಿ ಅಣ್ಣ ತಂಗಿಯರಂತೆ ನಟನೆ ಮಾಡಿ, ಅದೇ ವೇಳೆ ಅದೇ ರಾತ್ರಿ ವೇಳೆ ಅದೇ ಹೆಣ್ಣಿನ ಜೊತೆಗೆ ಸರಸ ಮಾಡಿ ಕೊನೆಗೆ ಒಂದು ಮಗುವಿಗೆ ಜನ್ಮ ನೀಡಿದ ಬಂಡು ಹೊಲಸು ಆದರದ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಆಳ ಕಲಿಯುಗದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದರಿಗೆ ಕತ್ತನ್ನು ಕೊಯ್ದು ಸತ್ತುವಿನಿಗೆ ಬಲೆ ಬಿದ್ದ ನಿನ್ ಮತ್ತೊಬ್ಬರ ಸೂಳಿಯಾಗಿ ಬಿದ್ದ ನಿನ್ನಂಥ ಸೋಗಲಾಡಿ ಹೆಂಗಸರು ಎಷ್ಟಿಲ್ಲ ಈ ನಿನ್ನ ಹಾಳ ಕಲಿಯುಗ ಕಂಪ್ಯೂಟರ ಯುಗದಲ್ಲಿ. ನಿನ್ನ ಮಾನಭಂಗ ತರಿಯರಿದೆ ನಿನ್ನ ಶೀಲ ಎಂಬಕ್ಕೆ ರಕ್ತಕ್ಕೆ ಕರೆನಾಗಿರನಾಗಿ ಕಚ್ಚಿ ಕಚ್ಚಿ ವಿಷಲೇಪಿಸಿದರೂ ಯಾವ ಗರಿತಿಯರು ಬಂದು ಕಾಪಾಡೋದಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ.
ಏ, ಈ ರೀತಿ ಗರಿತಿಯರ ಬಗ್ಗೆ ಅಪಮಾನವಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನನ್ನು ನಿನ್ನ ಹೆತ್ತ ತಾಯಿ ಹಾದರಕ್ಕೆ ಹೆತ್ತಿರಬೇಕು.
ಕೆಟ್ಟ ಸೂಳೆ ರೇಣುಕ, ಬಡಿವಾರ ಮಾಡಿದರೆ ಈಗಲೇ ನಿನ್ನ ಶೀಲ ಸಮಾಧಿ. ಬಾ ಬಿಡಲಾರೆ ರೇಣುಕ.
ಬೇಡ. ಅಯ್ಯೋ.
ಅಂಬೆ ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.